ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದ ನೆಕ್ಸ್ಟ್ ಡೇ ಮುನ್ಸ್ವಾಮಿ ಅವರು ಕೋಲಾರಲ್ಲಿ ಇರಲ್ಲ, ಮುನ್ಸ್ವಾಮಿ ಅವರು ಕೋಲಾರಲ್ಲಿ ಇರಲ್ಲ. ಕೊತ್ತೂರು ಮಂಜಣ್ಣ ಅವ್ರ ಹತ್ರ ಇಲ್ಲಿ ತನಕ ನಾನು ಹೋಗೇ ಇಲ್ಲ. ಅವ್ರು ಹೆಂಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನೋಡೇ ಇಲ್ಲ ಸರ್. ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರನೇ JDSಗೆ ಮಾಡಿದ್ದು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿಸ್ಕೊಳ್ಳೋವಾಗ ಪ್ರೇಮಿಗಳಿಗೆ ಒಬ್ರನ್ನೊಬ್ರು ನೀವು ಇಷ್ಟಪಟ್ರಿ ಅಂತ ನಾವು ಹೇಳಲ್ಲ. ನಾನೇನಾದರೂ ದುಡ್ಡು ಮಾಡೋವನಾಗಿದ್ದರೆ ಅಥವಾ ನನ್ನ ಸಮುದಾಯನ ಬೇರೆಯವ್ರ ಹತ್ರ ಬಲಿಪಶು ಮಾಡೋವನಾಗಿದ್ದರೆ, ನಮ್ಮ ಸಮುದಾಯಕ್ಕೆ ದ್ರೋಹ ಮಾಡೋವನೇನಾದರೂ ಆಗಿದ್ದಿದ್ರೆ ನಾನು ಏನು ಬೇಕೋ ಮಾಡ್ತಾಯಿದ್ದೆ ಸರ್. ಈ ಕ್ವಶನ್ ನೀವು ತುಂಬ ಚೆನ್ನಾಗಿ ಕೇಳಿದ್ರೆ, ಅದೇ ನಾನು ನಿಲ್ಲೋದು ಅವತ್ತೇ ಬಂದು ಕೋಲಾರಲ್ಲೇ ನಿಂತ್ಬಿಟ್ಟಿದ್ರೆ ಏನಾಗ್ತಾಯಿತ್ತು? ಮುಳಬಾಗ್ಲೆಲ್ಲ ಅವಾಗ ಏನಕ್ಕೆ ನಿಲ್ಲಬೇಕಾಗಿತ್ತು? ನಮ್ಮ ದಲಿತರಕ್ಕೆ ಏನಕ್ಕೆ ಕಿತ್ಕೊಳ್ಬೇಕಾಗಿತ್ತು ಅನ್ನೋ ಪ್ರಶ್ನೆ ಇದೆ. ಅವ್ರ ಬದಲು ಬೇರೆಯವ್ರು ಯಾರಾದರೂ ಆಗಿದ್ದಿದ್ರೆ ಒಂದು 5 ವರ್ಷ, ಬಡವ್ರು ಯಾರಾದರೂ ಆಗಿದ್ದಿದ್ರೆ ಒಂದು 5 ವರ್ಷ MLA ಆಗ್ತಾಯಿದ್ರಲ್ಲ. ಈ BJP ಚುನಾವಣೆ ಮಾಡಿದವ್ರು ನನ್ನ ಪ್ರಶ್ನೆ ಮಾಡ್ತಾಯಿದ್ದಾರೆ. ಸುಮಾರು ಜನ ಸಂದೇಶ ಒಂದು ಕಮ್ಯುನಿಟಿ, ದಲಿತ ಕಮ್ಯುನಿಟಿಗೆ ಮಾತ್ರ ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. 28 ವರ್ಷದ ಯುವಕನಿಗೆ ಒಂದು ಅವಕಾಶ ಕೊಡ್ರಿ, ನನಗೆ ಒಳ್ಳೇದು ಮಾಡಬೇಕು ಅಂತೇಳ್ಬಿಟ್ಟು ಅಂದ್ಕೊಂಡಂಥ ಮೊದಲು ವ್ಯಕ್ತಿ ಎ ಶ್ರೀನಿವಾಸಣ್ಣವರು. ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿನ ಲೋಕಲ್ ಲೀಡರ್ಸು ನಮ್ಮನ್ನು ಕಡೆಗಣಿಸಿದ್ರು ಸರ್. ಕೊತ್ತೂರು ಮಂಜಣ್ಣವರು ಸುಮಾರು 20 ವರ್ಷ ಆಯಿತು ಸಮಾಜ ಸೇವೆಗೆ ಕೋಲಾರ ಜಿಲ್ಲೆಗೆ ಬಂದು. ಕೆಲಸ ಮಾಡಿಲ್ಲ ಅಂದರೆ ಖುಷಿ, ಕೆಲಸ ಮಾಡಿಲ್ಲ ಅಂದರೆ ಖುಷಿನೇ ಸರ್. 100ಕ್ಕೆ 100% ನನಗೆ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸಲ್ಲಿ ಅವಕಾಶ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥ ಕೆಲಸ ನೀವು ಮಾಡಿರಿ ಅಂತ ಹೇಳ್ಬಿಟ್ಟು ಅವ್ರ ಅಭಿಮಾನಿಗಳಿಗೆ ಕರೆ ಕೊಟ್ಟರೆ ಆ ಕೆಲಸ ನಾವು ಮಾಡಿದ್ದೀವಿ ಸರ್. ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ ಸರ್. ಬೆಳೆದಿದ್ದೀನಂದರೆ ಏನೋ ದುಡ್ಡಲ್ಲಿ, ಕಾಸಲ್ಲಿ, ಜಮೀನಲ್ಲಿ, ಇನ್ನೊಂದರಲ್ಲಿ ಯಾವುದರಲ್ಲಿ ಬೆಳೆದಿಲ್ಲ. ಒಂದೇ ಒಂದು ಗುಂಟೆ ನನ್ನ ಹೆಸರಲ್ಲಿ ಜಮೀನಿಲ್ಲ, ಒಂದೇ ಒಂದು ಸೈಟ್ ಇಲ್ಲ, ಒಂದೇ ಒಂದು ಮನೆ ಇಲ್ಲ. ಪ್ರಯತ್ನ ಪಟ್ಟಿದ್ರೆ ಎಲ್ಲರೂ ಪ್ರಯತ್ನ ಪಡ್ಬೋದಾಗಿತ್ತು ಸರ್. ಸರ್ಕಾರಿ ಗೋಮಾಳ ಜಮೀನುಗಳು ಬೇಕಾದಷ್ಟಿದೆ, ಸರ್ಕಾರಿ ವ್ಯವಸ್ಥೆಗಳು ಬೇಕಾದಷ್ಟಿದೆ ಸರ್. ನನ್ನ ಸ್ವಾಭಿಮಾನನ ನನ್ನ ಜನರಿಗೆ ನಾನು ಯಾವತ್ತೂ ದ್ರೋಹ ಮಾಡಿಲ್ಲ. ನನ್ನ ಸ್ವಾಭಿಮಾನ ಎತ್ಕೊಂಡೋಗಿ ನಾನು ಮಾರ್ಕೊಂಡಿಲ್ಲ. ನಮ್ಮ ತಾಯಿ ಕೆರೆಯಲ್ಲಿ ಒಂದು ಗುಡಿಸ್ಲಾಕೊಂಡಿರ್ತಾರೆ. ಯಾವುದೋ ಒಂದು ಅವಾಂತರ ಸೃಷ್ಟಿ ಮಾಡಿ ಜನಗಳಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಬಾರ್ದು. ಯಾರ ಕಷ್ಟ ಏನು ಅಂತ ಹೇಳ್ಬಿಟ್ಟು ಅರ್ಧ ರಾತ್ರಿನಲ್ಲಿ ಹೋಗಿ ಕೆಲಸ ಮಾಡಿರೋಂಥ ವ್ಯಕ್ತಿ ಸರ್ ನಾನು. ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಯಾರೇ MLA ಬರಲಿ, ಯಾರೇ MLA ಹೋದ್ರಿ, ನಮ್ಮ ಪಾಲಿಗೆ ಎ ಶ್ರೀನಿವಾಸಣ್ಣವರೇ MLA. ಸಂದೇಶ್ಗೆ ಟಿಕೆಟ್ ಕೊಡಬೇಕು, ಮುನ್ಸ್ವಾಮಿ ಅವರು ಸಂದೇಶ್ ಮೇಲೇ ಸೋಲ್ಬೇಕು ಅಂತ ಬಯಸ್ತಾ ಇದ್ದಾರೆ ಸರ್.
MP ಎಲೆಕ್ಷನ್ಗೆ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ಪೋಸ್ಟ್ಗಳು ವೈರಲ್ ಆಗ್ತಿದೆ. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಸರ್, 100ಕ್ಕೆ 100% ನನಗೆ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸಲ್ಲಿ ಅವಕಾಶ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. 100% ಅವಕಾಶ ಸಿಕ್ಕಿದಲ್ಲಿ ನಾನು ಮಾಡೇ ಮಾಡ್ತೀನಿ ಸರ್.
ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತೀರಾ?
ಕಾಂಗ್ರೆಸ್ ಪಕ್ಷದಿಂದನೇ ಮಾಡ್ತೀನಿ ಸರ್.
ಕಳೆದ ಬಾರಿ JDSಗೆ ಸಪೋರ್ಟ್ ಮಾಡಿದ್ದೀರಾ ನೀವು, CMR ಶ್ರೀನಿವಾಸ್ಗೆ ಬೆಂಬಲ ಕೊಡ್ತೀನಿ ಅಂತ ಕಳೆದ ಒಂದು ಎಲೆಕ್ಷನ್ 2 ದಿನ ಇದ್ದಂಗೆ ನೀವು ಹೇಳಿದ್ದೀರಾ.
ಹೌದು
ಇವಾಗ ಯಾವ ನೈತಿಕತೆ ಇಟ್ಕೊಂಡು ಟಿಕೆಟ್ ಕೇಳ್ತೀರಾ ಅಂತ?
ಸರ್, ನಿಮಗೂ ಗೊತ್ತಿರೋ ವಿಚಾರನೇ.
ಹಾಂ
ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರನೇ JDSಗೆ ಮಾಡಿದ್ದು.
ಹಾಂ
ಬಂಗಾರಪೇಟೆಯಲ್ಲಿ ಕಾಂಗ್ರೆಸ್ ಮಾಡಿದ್ದೀವಿ, ಚಿಂತಾಮಣಿಯಲ್ಲಿ ಕಾಂಗ್ರೆಸ್ಗೆ ಮಾಡಿದ್ದೀವಿ, ಎಲ್ಲ ಕಡೆಯೂ ಕಾಂಗ್ರೆಸ್ಗೆ ಚುನಾವಣೆ ಮಾಡಿರೋಂಥದ್ದು.
ಹ್ಞೂ ಹ್ಞೂ
ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ, ಈ ಕ್ವಶನ್ ನೀವು ತುಂಬ ಚೆನ್ನಾಗಿ ಕೇಳಿದ್ರೆ, ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ JDSಗೆ ಮಾಡಿರೋಂಥದ್ದು.
ಹಾಂ
ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿನ ಲೋಕಲ್ ಲೀಡರ್ಸು ನಮ್ಮನ್ನು ಕಡೆಗಣಿಸಿದ್ರು. ಕೊನೆ ಕ್ಷಣದ ತನಕ ಅಭ್ಯರ್ಥಿನ ನಮ್ಮ ತನಕ ಮಾತಾಡೋದಕ್ಕಾಗಲಿ ನಮ್ಮ ಜೊತೆ ಒಂದು ಕಮ್ಯುನಿಕೇಷನ್ಗಾಗಲಿ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮನಸ್ಸು ನೊಂದ್ಕೊಂಡು ನಾನು JDS ಅಭ್ಯರ್ಥಿಗೆ ಸಪೋರ್ಟ್ ಮಾಡಿ ಸರ್.
ಓಕೆ, ಅಭ್ಯರ್ಥಿನ ನಿಮ್ಮವರೆಗೂ ಬಿಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ
ಈಗ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಅವರು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಕ್ಷದಿಂದಾನೇ ಗೆದ್ದಿದ್ದಾರೆ.
ಹೌದು
ಅವ್ರ ಬೆಂಬಲ ನಿಮ್ಗಿರುತ್ತಾ? ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಕೊತ್ತೂರು ಮಂಜಣ್ಣವರು ಸುಮಾರು 20 ವರ್ಷ ಆಯಿತು ಸಮಾಜ ಸೇವೆಗೆ ಕೋಲಾರ ಜಿಲ್ಲೆಗೆ ಬಂದು. 20 ವರ್ಷದಿಂದ ಸುಮಾರು ಜನಕ್ಕೆ ಸುಮಾರು ಕೆಲಸ ಮಾಡಿದ್ದಾರೆ. ನಮ್ಮ ಲೀಡರ್ಸು ಮನೆಗಳೇ ಇಲ್ದಿರ ಇದ್ದರು, ಬಾಡಿಗೆ ಮನೆಗಳಲ್ಲಿದ್ದರು. ಇವಾಗ ನಾನು ಬಾಡಿಗೆ ಮನೆಯಲ್ಲೇ ಇದ್ದೀನಿ. ಸುಮಾರು ಕಷ್ಟಗಳಲ್ಲಿದ್ದರು. ಅವ್ರಿಗೆಲ್ಲ ಮನೆಗಳು ಕಟ್ಕೊಟ್ಟು, ಅವ್ರಿಗೆಲ್ಲ ಕಾರುಗಳು ಕೊಟ್ಟು, ಕಾರಲ್ಲಿ ಓಡಾಡೋ ಅಂಥ ರೇಂಜಿಗೆ ತಂದಿದ್ದಂಥ ವ್ಯಕ್ತಿ ಕೊತ್ತೂರು ಮಂಜಣ್ಣವರು, ನಮ್ಮ ಸಮುದಾಯದ ಮುಖಂಡರನ್ನ, ಲೀಡರ್ಸ್ನ. ಅದೇ ರೀತಿ ಸುಮಾರು ದೇವಾಲಯಗಳನ್ನ ಕಟ್ಸಿದ್ದಾರೆ, ಸುಮಾರು ಜನಗಳಿಗೆ ಸಪೋರ್ಟ್ ಮಾಡಿದ್ದಾರೆ, ವಿದ್ಯಾಭ್ಯಾಸ ಕೊಡಿಸಿದ್ದಾರೆ, ಎಲ್ಲ ಮಾಡಿಸಿದ್ದಾರೆ. ಅವರಂದರೆ ನನಗೂ ತುಂಬ ಇಷ್ಟ. ಅವ್ರಿಗೇನೆ ಚುನಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ನಾವು ಅಂದ್ಕೊಂಡಿದ್ವಿ. ಯಾವುದೇ ಅಭ್ಯರ್ಥಿ ಬರಲಿ, ಕಾಂಗ್ರೆಸ್ ಪಕ್ಷದಿಂದ ಯಾರೇ ಬರಲಿ, ಅವ್ರಿಗೆ ನಾವು ಚುನಾವಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಆದರೆ ಅವ್ರ ಜೊತೆಯಲ್ಲಿದ್ದಂಥವ್ರು ಸರ್, ಈ 20 ವರ್ಷದಿಂದ ಒಂದೇ ಒಂದು ದಿನ ನಾನು ಕೊತ್ತೂರು ಮಂಜಣ್ಣವ್ರ ಹತ್ರ ಹೋಗಿ ಅವ್ರು ಹೇಳಿದ ಕೆಲಸ, ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥ ಕೆಲಸ ನೀವು ಮಾಡಿರಿ ಅಂತ ಹೇಳ್ಬಿಟ್ಟು ಅವ್ರ ಅಭಿಮಾನಿಗಳಿಗೆ ಕರೆ ಕೊಟ್ಟರೆ ಆ ಕೆಲಸ ನಾವು ಮಾಡಿದ್ದೀವಿ. ಕೊತ್ತೂರು ಮಂಜಣ್ಣವರು ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥ ಕೆಲಸ ನೀವು ಮಾಡಿರಿ ಅಂದರೆ ಅವರ ಅಭಿಮಾನಿಗಳೆಲ್ಲ ಒಬ್ಬನಾಗಿ ನಾನು ಮಾಡಿದ್ದೀನಿ. ಆದರೆ ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಕೊನೆ ಕ್ಷಣದ ತನಕ ನಮ್ಮ ತನಕ ಅವ್ರನ್ನ ಬಿಟ್ಟಿಲ್ಲ ಅಂದರೆ ಹೆಂಗೆ ಸರ್ ಮನ್ಸೊಪ್ಪುತ್ತೆ? ಬೇಜಾರಲ್ವ ಸರ್? ಒಂದೇ ಒಂದು ಸರಿ, ಒಂದೇ ಒಂದು ದಿನ ಕೊತ್ತೂರು ಮಂಜಣ್ಣ ಅವ್ರ ಹತ್ರ ಒಂದು ಸಿಂಗಲ್ ಟೀ ಕುಡ್ದಿಲ್ಲ. ಅವರ ತನಕ ಇವತ್ತು ನಾನು ಹೋಗಿಲ್ಲ. ನಾನು ಏನು ಹೇಳ್ತೀನಿ, ಕೊತ್ತೂರು ಮಂಜಣ್ಣವರು ಕ್ಯಾಂಡಿಡೇಟಾಗಿ ಅನೌನ್ಸ್ ಆದಮೇಲೆ ಲಾಸ್ಟ್ ಡೇ ತನಕ ಸಂದೇಶ್ ಅನ್ನೋ ಒಂದು ವ್ಯಕ್ತಿನ ಮಾತಾಡಬೇಕು ಅನ್ನೋ ಒಂದೇ ಒಂದು ಇದು ಕೂಡ ಮಾಡ್ದಿರ, ಸಂದೇಶ್ ಅನ್ನೋ ಒಂದು ವ್ಯಕ್ತಿನ ಮಾತಾಡಬೇಕು ಅಂತ ಕೂಡ ಇದು ಮಾಡ್ದಿರ, ಅವ್ರ ಜೊತೆಯಲ್ಲಿರೋ ಅಂಥವ್ರು ಸಂದೇಶ್ ಹತ್ರ ಮಾತಾಡಬೇಡ ಅಂತೇಳ್ಬಿಟ್ಟು ಅವ್ರು ನಿಲ್ಲಿಸಿ ಹೋಲ್ಡ್ ಮಾಡಿ ನನ್ನ ಹತ್ರ ಮಾತಾಡ್ದಿರಾನೆ, ನಮ್ಮ ಹತ್ರ ಬರ್ದಿರಾನೆ ಅವ್ರ ಪಾಡ್ಗೆ ಅವ್ರು ಇಟ್ಟೋದ್ರೆ ನನ್ನನ್ನು ನಂಬ್ಕೊಂಡು ನೂರಾರು ಜನ ಇರ್ತಾರಲ್ಲ ಸರ್, ಅವ್ರಿಗೆಲ್ಲ ನಾನು ಏನು ಉತ್ತರ ಕೊಡಲಿ? ಹಾಂ, ಅವ್ರು ಏನು ಹೇಳ್ತಾರೆ, ಅವ್ರ ಜೊತೆ ಇರೋರು ಸಂದೇಶ್ ಹತ್ರ ಹೋಗೋ ಅಂಥದ್ದು ಬೇಡ, ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರನ್ನ, ಕೊತ್ತೂರು ಮಂಜಣ್ಣವ್ರನ್ನ ನಮ್ಮ ತನಕ ಬರೋದಕ್ಕೆ ಬಿಟ್ಟಿಲ್ಲ, ನಮ್ಮನ್ನು ಕಡೆಗಣಿಸಿದ್ರು. ಅದಕ್ಕೆ ನಾವು JDSಗೆ ಮಾಡಿದ್ವಿ ಸರ್, ಒಂದೇ ಕ್ಷೇತ್ರದಲ್ಲಿ.
ಓಕೆ. ಮಾನ್ಯ ಸಂಸದರು, ಕೋಲಾರ ಜಿಲ್ಲೆ ಸಂಸದರು MP Muniswamy ಅವರು ಈಗ ಯಾಕೆ ಕೆಲಸ ಮಾಡ್ತಿಲ್ವಾ? ಅವ್ರ ಬಗ್ಗೆ ಏನ್ ಹೇಳ್ತೀರಾ, ಅವ್ರ ಕಾರ್ಯವೈಖರಿ ಬಗ್ಗೆ?
ಸರ್, ಈಗ ಕೆಲಸ ಮಾಡಿಲ್ಲ ಅಂದರೆ ಖುಷಿ, ಕೆಲಸ ಮಾಡಿಲ್ಲ ಅಂದರೆ ಖುಷಿನೇ, ಕೆಲಸ ಮಾಡಿದ್ರೂ ಖುಷಿನೇ. ಜನನೇ ಕೆಲಸ ಮಾಡೋ ಥರ ಮಾಡಬಾರ್ದು. ಅಂದರೆ ಜನಪ್ರತಿನಿಧಿಗಳಾಗಿ ಜನರ ಕೆಲಸಗಳು ನಾವು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಯಾವುದೋ ಒಂದು ಅವಾಂತರ ಸೃಷ್ಟಿ ಮಾಡಿ ಜನಗಳಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಬಾರ್ದು. ಆ ಕೆಲಸನ 5 ವರ್ಷದಿಂದ ನಾವು ಎದುರಿಸ್ಕೊಂಡು ಬಂದುಬಿಟ್ಟಿದ್ದೀವಿ ಸರ್.
ಕೋಲಾರ ವಿಧಾನಸಭಾ ಕ್ಷೇತ್ರ ಅಹಿಂದ ಮತಗಳೇ ಜಾಸ್ತಿ ಇರೋ ಕ್ಷೇತ್ರ. ಎಲ್ಲಾ ಜಾತಿ ವರ್ಗದವರು ಇದ್ದಾರೆ. ಒಂದು ಧರ್ಮಕ್ಕೂ ಸೀಮಿತವಾಗಿಲ್ಲ, ಒಂದು ಭಾಷೆಗೂ ಸೀಮಿತವಾಗಿಲ್ಲ, ಒಂದು ಪಂಗಡಕ್ಕೂ ಸೀಮಿತವಾಗಿಲ್ಲ.
ಹೌದು ಹೌದು,
ಅವ್ರನ್ನೆಲ್ಲ ಒಗ್ಗೂಡ್ಸ್ಕೊಂಡು ಹೋಗೋ ಕೆಪಾಸಿಟಿ ನಿಮ್ಗೆ ಇದೆಯಾ? ಒಂದ್ ವೇಳೆ ಟಿಕೆಟ್ ಕೊಟ್ರೆ?
100% ಹೌದು ಸರ್, 100% ಇದೆ ಸರ್. ಯಾಕಂದರೆ ಸುಮಾರು ಜನ ಸಂದೇಶ ಒಂದು ಕಮ್ಯುನಿಟಿ, ದಲಿತ ಕಮ್ಯುನಿಟಿಗೆ ಮಾತ್ರ ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬೇಕಾದರೆ ನಾನು ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಲಿ, ಪ್ರತಿಯೊಂದು ಕಮ್ಯುನಿಟಿಯಲ್ಲಿ ಯಾವುದೇ ಸಮುದಾಯ ಆಗಿರಲಿ, ಎಲ್ಲ ಸಮುದಾಯದ ಬಡವ್ರಿಗೂ ನನ್ನ ಕೈಯಲ್ಲಾಗಿರೋಂಥ ಸಪೋರ್ಟ್ ನಾನು ಮಾಡಿದ್ದೀನಿ. ಎಲ್ಲರೂ ನನ್ನ ಜೊತೆ ಇದ್ದಾರೆ ಸರ್. ಎಲ್ಲರೂ ನನಗೆ ಹೇಳ್ತಾ ಇದ್ದಾರೆ, ನೀನು MP ಚುನಾವಣೆಗೆ ನಿಂತ್ಕೊ, 100% ನೀನು ಗೆಲ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಕೆಲವರು ಏನು ಹೇಳ್ತಾ ಇದ್ದಾರೆ, ನೀನು JDSಲ್ಲಿ ನಿಂತ್ಕೊಂಡು ಇವಾಗ ಕಾಂಗ್ರೆಸ್ಸಿಂದ ಟಿಕೆಟ್ ಕೇಳ್ತಾ ಇದೆಯಾ ಹೆಂಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ನನ್ನ JDSಗೆ ನೀನು ಸಪೋರ್ಟ್ ಮಾಡಿ ಇವಾಗ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೇಳ್ತಾ ಇದೆಯಾ ಅಂತ ನಾನು ಯಾರ್ಯಾರು ಕೇಳ್ತಾ ಇದ್ದಾರೋ ಇವರೆಲ್ಲ ಲಾಸ್ಟ್ 5 ವರ್ಷಕ್ಕೆ ಹಿಂದೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು BJPಗೆ ಚುನಾವಣೆ ಮಾಡಿದ್ದಾರೆ. ಈ BJPಗೆ ಚುನಾವಣೆ ಮಾಡಿದವ್ರು ನನ್ನ ಪ್ರಶ್ನೆ ಮಾಡ್ತಾಯಿದ್ದಾರೆ, ನೀನು JDSಗೆ ಸಪೋರ್ಟ್ ಮಾಡಿ ಇವಾಗ ಕಾಂಗ್ರೆಸ್ಸಲ್ಲಿ ಹೆಂಗೆ ಕೇಳ್ತಾ ಇದೆಯಾ ಅಂತ. ಸರ್, ಕಾಂಗ್ರೆಸ್ ಪಕ್ಷ ದೇಶದ ಕಟ್ಟಕಡೆಯ ವ್ಯಕ್ತಿಯ ತನಕ ಪ್ರತಿಯೊಬ್ಬರಿಗೂ ಪಕ್ಷ ಸರ್, ಅದು ರಾಷ್ಟ್ರೀಯ ಪಕ್ಷ. ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟಂಥ ಪಕ್ಷ ಅಲ್ಲ
ನಿಮ್ಗೆ ಯಾಕೆ MP ticket ಕೊಡ್ಬೇಕು ಕಾಂಗ್ರೆಸ್ ಅಲ್ಲಿ ಅಂತ? ಬೇರೆ ಅಭ್ಯರ್ಥಿಗಳಿಗಿಂತ ನಿಮಗಿರೋ ಅರ್ಹತೆ ಏನು?
ಸರ್.
ಅವ್ರಿಗಿಂತ ಜಾಸ್ತಿ ಇದೆಯಾ?
13 ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡ್ಬಂದಿರೋಂಥದ್ದು. ಅಂದರೆ ಯಾವ ಏರಿಯಾದಲ್ಲಿ ಯಾವ ಊರಲ್ಲಿ ಗುಡಿಸ್ಲು ಮನೆಗಳಿದ್ದಾರೆ, ಯಾವ ಏರಿಯಾದಲ್ಲಿ ಬಡವರಿದ್ದಾರೆ, ಯಾರ ಮನೆಗಳಿಗೆ ಇನ್ನೂ ಸರ್ಕಾರಿ ಸೌಲಭ್ಯಗಳು ಸಿಗಲಿಲ್ಲ, ಯಾರ ಕಷ್ಟ ಏನು ಅಂತೇಳ್ಬಿಟ್ಟು ಅರ್ಧ ರಾತ್ರಿನಲ್ಲಿ ಹೋಗಿ ಕೆಲಸ ಮಾಡಿರೋಂಥ ವ್ಯಕ್ತಿ ಸರ್ ನಾನು. ಅದೇ ರೀತಿ ಏನು ಹೇಳ್ತೀನಿ, ಇಲ್ಲಿ ತನಕ ಎಲ್ಲ 50 ವರ್ಷ 60 ವರ್ಷ ಮುದುಕರೇ ಗೆದ್ದಿರೋಂಥದ್ದು. ಎಲ್ಲಿ ನಮ್ಮ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ 28 ವರ್ಷದ ಯುವಕನಿಗೆ ಒಂದು ಅವಕಾಶ ಕೊಡ್ರಿ, 58 ವರ್ಷದ ಮುದುಕನ 28 ವರ್ಷದ ಯುವಕನ ಅಂತೇಳ್ಬಿಟ್ಟು ಒಂದು ಇದು ಮಾಡ್ತಾಯಿದ್ದೀವಿ ಸರ್. ಇದ್ರ ಜೊತೆಗೆ ಏನಂದರೆ 100% ಜನ ಎಲ್ಲ ಬಯಸ್ತಾ ಇರೋಂಥದ್ದು ಏನಂದರೆ ಸಂದೇಶ್ಗೆ ಟಿಕೆಟ್ ಕೊಡಬೇಕು, ಮುನ್ಸ್ವಾಮಿಯವರು ಸಂದೇಶ್ ಮೇಲೇ ಸೋಲ್ಬೇಕು ಅಂತ ಬಯಸ್ತಾ ಇದ್ದಾರೆ ಸರ್.
ಮುನ್ಸ್ವಾಮಿ ವಿರುದ್ಧ ಆಗಾಗ ನೀವು ವಾಗ್ದಾಳಿ ನಡೆಸ್ತಾನೆ ಇರ್ತೀರ ಅವ್ರು ಮಾಡೋ ಕೆಲಸಗಳ ವಿರುದ್ಧ.
ಹೌದು.
ಇದುವರೆಗೂ ನಾವು ಗಮನಿಸಿದ ಪ್ರಕಾರ ನೀವೇ ಅವ್ರ ವಿರುದ್ಧವಾಗಿ ನಿಂತ್ಕೊಂಡು ಅವ್ರನ್ನ ಎದುರಾಕೊಳ್ಳೋ ಕೆಲಸ ಮಾಡಿರೋದು.
Thank you
ಅದನ್ನೊಂದು ಗಮನದಲ್ಲಿ ಇಟ್ಕೊಂಡಾದ್ರೂ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡುತ್ತೆ ನಿಮ್ಗೆ ಅನ್ಕೊಂತೀರಾ?
ಸರ್. ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ ಸರ್. ಜಾಸ್ತಿ ಜನ ಹೇಳ್ತಾ ಇರೋಂಥದ್ದು ಏನಂದರೆ ಯಾರು ದುಡ್ಡಿದ್ರೆ, ಯಾರು ಪ್ರಭಾವಿಗಳಾಗಿದ್ದರೆ ಅವ್ರಿಗೇನೇ ಟಿಕೆಟ್ ಕೊಡುತ್ತೆ ಅಂತೇಳ್ಬಿಟ್ಟು ಒಂದು ಇದಿದೆ ಸರ್. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ. ಯಾರು ಕೆಲಸ ಮಾಡಿದಾರೋ ಅವ್ರಿಗೆ ಕೊಡ್ತಾರೆ ಸರ್. 100ಕ್ಕೆ 100% ಹೇಳ್ತಾ ಇದ್ದೀನಿ, ನಿಮ್ಮ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ, 100ಕ್ಕೆ 100%. ಬೇರೆಯವ್ರಿಗೆ ಅದೆಲ್ಲ ನನಗೆ ಇದಿಲ್ಲ. ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದ ನೆಕ್ಸ್ಟ್ ಡೇ ಮುನ್ಸ್ವಾಮಿ ಅವರು ಕೋಲಾರಲ್ಲಿ ಇರಲ್ಲ. ಅವ್ರಿಗೇನಂದರೆ ಕೇವಲ 28 ವರ್ಷದ ಸಣ್ಣ ಹುಡುಗನ ಮೇಲೆ ಸೋಲ್ಬೇಕಾ ಅನ್ನೋದು ಒಂದು ಗಿಲ್ಟಿ ಫೀಲಿಂಗ್. ಕೋಲಾರ ಜಿಲ್ಲೆ ಅಹಿಂದ ಜಿಲ್ಲೆ ಸರ್. ಕೋಲಾರ ಜಿಲ್ಲೆ ದಲಿತ, ಅಲ್ಪಸಂಖ್ಯಾತರು, OBCಗಳು ನಾವೆಲ್ಲ ಒಂದು ತಾಯಿ ಮಕ್ಕಳ ಥರ ಇರೋಂಥ ಜಿಲ್ಲೆ ಇದು. ಯಾರೂ ಯಾವತ್ತೂ ಅದೇನೋ ಈ ಜಾತಿ ಜಾತಿ ಬಗ್ಗೆ ಕಲಹಗಳು ಅದು ಇದು ಅಂಥದ್ದು ಯಾವುದೂ ಅಷ್ಟರ ಮಟ್ಟಿಗೆ ಈ ಇತ್ತೀಚೆಗೆ 2000 ಇಸ್ವಿಯಿಂದ ಈ ಕಡೆ ನೋಡ್ಕೊಂಬರೋದಾದರೆ ಅಂಥದ್ದು ಯಾವುದೂ ನಡೆದಿಲ್ಲ. ಇವರು ಬಂದಾಗಿಂದ ಅದೇನೋ ಹೇಳ್ತಾರಲ್ಲ ಆ ಥರ, ಬಟ್ ಅವ್ರನ್ನ ಯಾರು ಕೇರ್ ಮಾಡಿಲ್ಲ ಬಿಡಿ ಜನ. ಅವರು ಷಡ್ಯಂತ್ರಗಳಿಗೆ ಯಾರಿಗೂ ಒಳಗಾಗಿಲ್ಲ. ಅವರು ಸರ್ಕಾರನ ಅಧಿಕಾರಿಗಳನ್ನ ಎಲ್ಲರನ್ನೂ ದುರುಪಯೋಗ ಮಾಡ್ಕೊಂಡು ನಮ್ಮ ಮೇಲೇನೂ ಪ್ರಭಾವ ಬೀರಿದ್ರು. ಆದರೆ ನಮ್ಮ ಜನ ನನಗೆ ಸಪೋರ್ಟ್ ಮಾಡಿದ್ರು.
ಕೊತ್ತೂರು ಮಂಜುನಾಥ್ ಅವ್ರ ಬಗ್ಗೆ ನೀವು ಒಳ್ಳೆ ಅಭಿಪ್ರಾಯವನ್ನೇ ಆಡಿದ್ರಿ. ಬಟ್ ನಿಮ್ಮಂತ ದಲಿತ ನಾಯಕರೇ ಕೆಲವೊಬ್ಬರು ಅವ್ರನ್ನ ದೂಷಿಸ್ತಿದ್ದಾರೆ, ಜಾತಿ ಕದ್ದ ಕಳ್ಳ, ಈ ತರ ಆ ತರ ಪ್ರತಿಭಟನೆಗಳು ಸಹ ಮಾಡಿದ್ದಾರೆ.
ಹಾಂ ಹಾಂ ಹೌದು
ಅದರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು, 100% ನಿಜ ಸರ್ ಅದು. ಯಾಕೆಂದರೆ ಇವಾಗ ಎಲ್ಲರೂ ಬಯಸೋವಂಥದ್ದು ಏನಂದರೆ ಅವ್ರ ಬದಲು ಬೇರೆಯವ್ರು ಯಾರಾದರೂ ಆಗಿದ್ದಿದ್ರೆ ಒಂದು 5 ವರ್ಷ, ಬಡವ್ರು ಯಾರಾದರೂ ಆಗಿದ್ದಿದ್ರೆ ಒಂದು 5 ವರ್ಷ MLA ಆಗ್ತಾಯಿದ್ರಲ್ಲ, ಎಲ್ಲ ಒಂದು ಕಡೆ ನಮ್ಮ ಸಮುದಾಯಕ್ಕೆ ಒಳ್ಳೇದಾಗ್ತಾ ಇತ್ತಂತಲ್ಲ ಅಂತ ಹೇಳ್ಬಿಟ್ಟು ಬಯಸೋದು. ಅದೇ ನಾನು ನಿಲ್ಲೋದು ಅವತ್ತೇ ಬಂದು ಕೋಲಾರಲ್ಲೇ ನಿಂತ್ಬಿಟ್ಟಿದ್ರೆ ಏನಾಗ್ತಾಯಿತ್ತು, ಮುಳಬಾಗ್ಲೆಲ್ಲ ಅವಾಗ ಏನಕ್ಕೆ ನಿಲ್ಲಬೇಕಾಗಿತ್ತು, ನಮ್ಮ ದಲಿತರಕ್ಕೆ ಏನಕ್ಕೆ ಕಿತ್ಕೊಳ್ಬೇಕಾಗಿತ್ತು ಅನ್ನೋ ಪ್ರಶ್ನೆ ಇದೆ. ನಾನು ಅದೇ ಈಗ ಎಲ್ಲರೂ ನಮ್ಮ ಸಮುದಾಯದಲ್ಲಿ ಯಾರ್ಯಾರು ದೊಡ್ಡವರಿದ್ದಾರೆ, ನಮ್ಗೆ ಯಾರ್ಯಾರು ಗುರುಗಳಿದ್ದಾರೆ, ಅವರೆಲ್ಲರ ಡೈರೆಕ್ಷನ್ಸ್ ತಗೊಂಡು ಲಾಸ್ಟ್ ಟೈಮು ನಾನು JDSಗೆ ಎಲೆಕ್ಷನ್ ಮಾಡಿದ್ದು ಸರ್.
ಈಗ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೋಲಾರದಲ್ಲಿ 4 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ.
ಹೌದು,
ಅಲ್ಲಿನ ಸ್ಥಳೀಯ ಮುಖಂಡರು, MLAಗಳು ನಿಮ್ಗೆ ಸಪೋರ್ಟ್ ಮಾಡೋ ನಿರೀಕ್ಷೆ ಇದೆಯಾ?
100% ಮಾಡೇ ಮಾಡ್ತಾರೆ ಸರ್. ಸರ್, ಈಗ ಸಂದೇಶು ಸಾಮಾನ್ಯವಾಗಿ ಪೇಪರ್ ಹಾಕೊಂಡ್ಬಂದಂಥ ವ್ಯಕ್ತಿ, ಪೇಪರ್ ಹಾಕ್ಕೊಂಡು ಹಂತಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳ್ಕೊಂಬಂದಿರೋ ಅಂಥ ವ್ಯಕ್ತಿ. ಬೆಳೆದಿದ್ದೀನಿ ಅಂದರೆ ಏನೋ ದುಡ್ಡಲ್ಲಿ, ಕಾಸಲ್ಲಿ, ಜಮೀನಲ್ಲಿ, ಇನ್ನೊಂದರಲ್ಲಿ ಯಾವುದರಲ್ಲಿ ಬೆಳೆದಿಲ್ಲ. ಒಂದೇ ಒಂದು ಗುಂಟೆ ನನ್ನ ಹೆಸರಲ್ಲಿ ಜಮೀನಿಲ್ಲ, ಒಂದೇ ಒಂದು ಸೈಟ್ ಇಲ್ಲ, ಒಂದೇ ಒಂದು ಮನೆ ಇಲ್ಲ. ಇಲ್ಲಿ ತನಕ ನಾನು ಯಾವುದೇ ಕಾರಣಕ್ಕೂ ಯಾವುದೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲಿ ಬೆಳೆದಿದ್ದೀನಿ ಅಂದರೆ ನಮ್ಮ ಜನ ನನ್ನನ್ನು ಗುರುತಿಸ್ತಾರೆ. ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಏ ಸಂದೇಶ ಪ್ರಾಬ್ಲಮ್ ಆದರೆ, ಇವಾಗ ಯಾವುದೇ ಕಡೆ ಪ್ರಾಬ್ಲಮ್ ಆಗಲಿ ಫಸ್ಟು ನೆನೆಸ್ಕೊಳ್ಳೋದು ನನ್ನ ಹೆಸರನ್ನ. ಯಾವುದೇ ವಿಲೇಜಲ್ಲಿ ಏನೇ ಆಗಲಿ ಸಮಸ್ಯೆ ಆಗಿರೋ ಕಡೆ ಸಂದೇಶಪ್ಪ, ಸಂದೇಶ ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನನ್ನು ನೆನೆಸ್ಕೊತಾರೆ. ಅದು ನನಗೆ ಆಶೀರ್ವಾದ. ಯಾರನ್ನೇ ಮುಖಂಡರುಗಳನ್ನ ನಾನು AC ರೂಮ್ಗಳಲ್ಲಿರೋ ಅಂಥವ್ರನ್ನ, ದೊಡ್ಡ ದೊಡ್ಡ ಐಷಾರಾಮಿ ಜೀವನಗಳು ಮಾಡೋ ಅಂಥವ್ರನ್ನ ನನಗೆ ವೋಟ್ ಮಾಡಬೇಕು, ನೀವು ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳಲ್ಲ. ನಾನು ಕೇಳೋಂಥದ್ದು ಕೂಲಿ ಕಾರ್ಮಿಕರನ್ನ. ಕೂಲಿ ಬೆಳಗ್ಗೆ ಎದ್ದಿದ ತಕ್ಷಣ 150 ರೂಪಾಯಿಗೆ ಜಮೀನು ಕೂಲಿಗೆ ಹೋಗ್ತಾರೆ ನೋಡಿರಿ, ಇಂಥವ್ರು ನನ್ನ ಜೊತೆ ಇದ್ದಾರೆ. ಆಟೋ ಡ್ರೈವರ್ಸ್ ನನ್ನ ಜೊತೆ ಇದ್ದಾರೆ, ಪೌರ ಕಾರ್ಮಿಕರು ನನ್ನ ಜೊತೆ ಇದ್ದಾರೆ, ರೈತರು ನನ್ನ ಜೊತೆ ಇದ್ದಾರೆ. ಸಣ್ಣ ಸಣ್ಣ ಪುಟ್ಟ ಕೆಲಸ ದಿನಕ್ಕೆ 50 ರೂಪಾಯಿ, 100 ರೂಪಾಯಿ, 150 ರೂಪಾಯಿ ಕೆಲಸ ಮಾಡೋ ಅಂಥ ಕೂಲಿಗೆ ಹೋಗ್ತಾರಲ್ಲ, ಇವರೆಲ್ಲ ನನ್ನ ಜೊತೆ ಇದ್ದಾರೆ. ಇವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ. ಇವರೇ ನನಗೆ ಅಸ್ತ್ರ ಇವತ್ತಿನ ದಿನ.
ಜನರ ಮನದಲ್ಲಿ ಒಂದು ಕುತೂಹಲ ಇರುತ್ತೆ, ಸಂದೇಶ್ ಯಾರು, ಸ್ಥಳೀಯ ಅಭ್ಯರ್ಥಿನ ಇಲ್ಲ ಬೇರೆ ಊರಿಂದ ಬಂದವರ ಅಂತ. ನಿಮ್ಮ ಹಿನ್ನೆಲೆ ಏನು, ಎಲ್ಲಿ ಹುಟ್ಟಿದ್ ನೀವು?
100% ನಾನು ಸ್ಥಳೀಯ ಅಭ್ಯರ್ಥಿನಿ ಸರ್. ನಮ್ಮ ತಾತ ನಮ್ಮ ಅಪ್ಪ ಅವ್ರದ್ದೆಲ್ಲ ಕೋಲಾರ ಪಕ್ಕದಲ್ಲಿ ಯಲವಾರ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಕೋಲಾರ ಅಂಬೇಡ್ಕರ್ ನಗರ. ನಾನು ಪ್ರೆಸೆಂಟ್ ಕೋಲಾರ ನಗರದ ಯುವಕ, ಅಂಬೇಡ್ಕರ್ ನಗರದ ಯುವಕ.
ಅಂಬೇಡ್ಕರ್ ನಗರದಲ್ಲಿ ಈಗಲೂ ವಾಸಿಸ್ತಾ ಇದ್ದೀರಾ?
ಈಗಲೂ ಬಾಡಿಗೆ ಮನೆಯಲ್ಲೇ ಇದ್ದೀನಿ ಸರ್.
ಸ್ವಂತ ಮನೆ ಕಟ್ಕೊಳ್ಳೋ ಪ್ರಯತ್ನ ಕೂಡ ಮಾಡಿಲ್ಲ?
ಅಂಬೇಡ್ಕರ್ ನಗರದಲ್ಲಿ ನಮ್ಮ ತಾಯಿ ಕೆರೆಯಲ್ಲಿ ಒಂದು ಗುಡಿಸ್ಲಾಕೊಂಡಿರ್ತಾರೆ. ಆವಾಗ ಕೆರೆ ತುಂಬೋಗುತ್ತೆ. ಕೆರೆ ತುಂಬೋದಾಗ ಏನು ಮಾಡ್ತಾರೆ, ಯಾವ್ದು ಕಷ್ಟಪಟ್ಟು ಒಂದು ಬಾಡಿಗೆ ಮನೆಗೆ ಬರ್ತಾರೆ. ಅದೇ ಬಾಡಿಗೆ ಮನೇಲಿ ಇವತ್ತಿದ್ದೀನಿ ಸರ್.
ಓಕೆ, ಈಗ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು MP ಆದ್ರೆ ಏನು ಕೆಲಸ ಮಾಡ್ತೀರಾ?
ಸರ್
ನಿಮ್ ಪ್ರಣಾಳಿಕೆಗಳೇನಾದ್ರೂ ಇದೆಯಾ? ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದೀರಾ?
ಮೊದಲಿಗೆ ಪ್ರಯತ್ನ ಪಟ್ಟಿದ್ರೆ ಎಲ್ಲರೂ ಪ್ರಯತ್ನ ಪಡ್ಬೋದಾಗಿತ್ತು ಸರ್. ಸರ್ಕಾರಿ ಗೋಮಾಳ ಜಮೀನುಗಳು ಬೇಕಾದಷ್ಟಿದೆ, ಸರ್ಕಾರಿ ವ್ಯವಸ್ಥೆಗಳು ಬೇಕಾದಷ್ಟಿದೆ ಸರ್. 10ಕ್ಕೆ 10 ಅಡಿ ಮನೆಯಲ್ಲಿ ನಾನು ಇವತ್ತು ವಾಸ ಇರೋದು. ಯಾವುದೇ ಕಾರಣ ನನ್ನ ಆಸೆ ಏನಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಸಮುದಾಯದವರು ಬಾಡಿಗೆ ಮನೆಗಳಲ್ಲಿ ಇರಬಾರ್ದು ಸರ್. ಅವ್ರಿಗೆ ಸ್ವಂತ ಸೂರು ಅಂದರೆ ಸ್ವಂತ ಮನೆ ಇರಬೇಕು. ಅದು ನನಗೆ ದೊಡ್ಡ ಆಸೆ. ಅಂದರೆ ನಾನು ಕಷ್ಟಪಟ್ಟಿದ್ದೀನಿ ಇಲ್ಲಿ ತನಕ. ನಾವು ಏನಕ್ಕೆ ನನಗೆ ಸ್ವಂತ ಮನೆ ಕಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ, ನನ್ನ ಸ್ವಾಭಿಮಾನನ ನನ್ನ ಜನರಿಗೆ ನಾನು ಯಾವತ್ತೂ ದ್ರೋಹ ಮಾಡಿಲ್ಲ. ನನ್ನ ಸ್ವಾಭಿಮಾನ ಎತ್ಕೊಂಡೋಗಿ ನಾನು ಮಾರ್ಕೊಂಡಿಲ್ಲ. ನಾನು ಕಷ್ಟಪಡ್ತಾ ಇರೋಣ, ಸಮಾಜ ಸೇವೆ ಮಾಡ್ತಾ ಇರೋಣ, ಯಾರೋ ಒಬ್ರು ಗುರುತಿಸ್ತಾರೆ, ನನಗೊಂದು ಅವಕಾಶ ಸಿಗುತ್ತೆ, ನಾನು ನಾಳೆ ದಿನ ಚೆನ್ನಾಗಿ ಆಗ್ತೀನಿ ಅಂತೇಳ್ಬಿಟ್ಟು ಸಿವಿಲ್ ಕಾಂಟ್ರಾಕ್ಟ್ರ್ ಆದ್ರೂ ನಾನೊಂದು ಸಿವಿಲ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾಯಿದ್ರು. ನಾನು ಮಾಡೋವಂಥ ಕೆಲಸ ಪೂರ್ತಿ ನನ್ನ ಅದರಿಂದ ಬರೋವಂಥ ಹಣನೆಲ್ಲ ಸಮಾಜ ಸೇವೆಗೆ ಬಳಸ್ತಾಯಿದ್ದೀನಿ. ನನ್ನ ಮನೆ ಕಟ್ಕೊಬೇಕು ಅದು ಇದು ಅಂತೇಳ್ಬಿಟ್ಟೇನಿಲ್ಲ. ನನಗೆ ಒಳ್ಳೇದು ಮಾಡಬೇಕು ಅಂತೇಳ್ಬಿಟ್ಟು ಅಂದ್ಕೊಂಡಂಥ ಮೊದಲು ವ್ಯಕ್ತಿ ಎ ಶ್ರೀನಿವಾಸಣ್ಣವರು. ಮನೆ ಕಟ್ಕೊಡ್ಬೇಕು ಸಂದೇಶ್ಗೆ, ಬಾಡಿಗೆ ಮನೇಲಿದ್ದಾನೆ, ಅವನಿಗೊಂದು ಮನೆ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರೋ ಅಂಥ ವ್ಯಕ್ತಿ ಮೊದಲ ವ್ಯಕ್ತಿ ಎ ಶ್ರೀನಿವಾಸಣ್ಣವರು.
ಓಕೆ ಸಂದೇಶ್ ಅವರೇ, ನಿಮಗೆ ರಾಜ್ಯಾದ್ಯಂತ ಪಾಪ್ಯುಲಾರಿಟಿ ಇದೆ, ನೀವು ಪ್ರಭಾವಿಗಳ ಹತ್ರ ಗುರ್ಸ್ಕೊಂಡಿದ್ದೀರಾ, ಆದರೂ ನೀವು ಬಾಡಿಗೆ ಮನೆಯಲ್ಲೇ ಇದ್ದೀರಾ ಅಂತ ನೀವು ಹೇಳ್ತಿದ್ದೀರಾ. ಸ್ವಂತ ಮನೆ ಕಟ್ಕೊಳಕ್ ಕೂಡ ನಿಮ್ಮ ಕೈಯಲ್ಲಿ ಆಗ್ಲಿಲ್ವಾ?
ಸರ್, ಅಂದರೆ ಏನು ಹೇಳ್ತೀನಿ ಅಂದರೆ, ನೀವು ಹೇಳಿದ್ರಲ್ಲ ರಾಜ್ಯಾದ್ಯಂತ ಪ್ರಭಾವಿಗಳ ಜೊತೆ ಗುರ್ಸ್ಕೊಂಡಿದ್ದೀರಾ, ಒಳ್ಳೆ ಒಳ್ಳೆ ಅಭಿಪ್ರಾಯ ಇದೆ, ಎಲ್ಲ ಕಡೆಯೂ ಗುರ್ಸ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು, ಈ ಮಾತಿಗೆ ಸಂಬಂಧಪಟ್ಟಂಗೆ ನಾನೇನಾದರೂ ದುಡ್ಡು ಮಾಡೋವನಾಗಿದ್ದರೆ ಅಥವಾ ನನ್ನ ಸಮುದಾಯನ ಬೇರೆಯವ್ರ ಹತ್ರ ಬಲಿಪಶು ಮಾಡೋವನಾಗಿದ್ದರೆ, ನಮ್ಮ ಸಮುದಾಯಕ್ಕೆ ದ್ರೋಹ ಮಾಡೋವನೇನಾದರೂ ಆಗಿದ್ದಿದ್ರೆ ನಾನು ಏನು ಬೇಕೋ ಮಾಡ್ತಾಯಿದ್ದೆ ಸರ್.
ಹಾಂ.
ಏನು ಬೇಕೋ ಕಟ್ಕೊಂಡು ಹೋಗೋದು, ಒಳ್ಳೆ ಲಕ್ಸುರಿಯಾಗೇ ಇರ್ತಾಯಿದ್ದೆ. ಬಟ್ ಯಾವತ್ತೂ ನಮ್ಮ ಸಮುದಾಯಕ್ಕೆ ದ್ರೋಹ ಮಾಡೋಂಥ ಕೆಲಸ ನಾನು ಮಾಡಿಲ್ಲ. ನಮ್ಮ ಜನಾಂಗಕ್ಕೆ ನಾನು ಒಳ್ಳೇದೇ ಮಾಡ್ಕೊಂಬರ್ತಾಯಿದ್ದೀನಿ ಸರ್. ಸುಮಾರು ಜನಕ್ಕೆ, ಜನಪ್ರತಿನಿಧಿಗಳಿಗೂ ನಾನು ಒಳ್ಳೇದು ಮಾಡಿದ್ದೀನಿ ಸರ್. ಆದರೆ ನನಗೆ ಮನೆ ಕಟ್ಕೊಡ್ಬೇಕು, ನಾನು ಚೆನ್ನಾಗಿರ್ಬೇಕು ಅಂತೇಳ್ಬಿಟ್ಟು ಯಾರೂ ನನ್ನ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಯಾರೂ ಆಲೋಚನೆ ಮಾಡಿಲ್ಲ. ಮಾಡಿದಂಥ ಏಕೈಕ ವ್ಯಕ್ತಿ ಎ ಶ್ರೀನಿವಾಸಣ್ಣ. ಎ ಶ್ರೀನಿವಾಸಣ್ಣ ಏನಂತಂದರೆ, ಲಾಸ್ಟ್ ಟೈಮು 8-9 ವರ್ಷದಿಂದ ನೀನು ಹೆಂಗೆ ಇದೆಯಾ, ನಿನ್ನ ಕಷ್ಟ ಯಾರಿಗೂ ಹೇಳಲ್ಲ, ನನ್ನ ಜೊತೆ ಇದೆಯಾ, ಯಾಕೆ ಬಾಡಿಗೆ ಮನೇಲಿದೆಯಾ, ಇವತ್ತಿನ ದಿನ ನನಗೆ ಓಡಾಡೋದಕ್ಕೆ ಕಾರಿಲ್ಲ, ಏನೂ ಇಲ್ಲ ವ್ಯವಸ್ಥೆ, ತುಂಬ ಕಷ್ಟದಲ್ಲಿದ್ದೀನಿ. ಆ ಕಷ್ಟ ಪೂರ್ತಿನ ನೋಡ್ಕೊಂಡಂಥ ವ್ಯಕ್ತಿ ಎ ಶ್ರೀನಿವಾಸಣ್ಣ. ಅವರೇ ನನಗೆ ಮನೆ ಕಟ್ಕೊಡ್ತೀನಿ, ನಿನಗೇನು ಬೇಕೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾವು ಕಷ್ಟದಲ್ಲಿರೋಂಥ ಸಮಯದಲ್ಲಿ ನಮ್ಗೆ ಸಪೋರ್ಟ್ ಮಾಡೋರ್ನ ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು ಸರ್. ಅದರಲ್ಲಿ ಇಂಪಾರ್ಟೆಂಟ್ ಏನಂದರೆ, ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಯಾರೇ MLA ಬರಲಿ, ಯಾರೇ MLA ಹೋದ್ರಿ, ನಮ್ಮ ಪಾಲಿಗೆ ಎ ಶ್ರೀನಿವಾಸಣ್ಣವರೇ MLA, ಅವರೇ ನಮಗೆ MLA ಅಷ್ಟೆ.
ಅವ್ರು ನಿಮ್ಮ ಮನ್ಸ ಮೇಲೆ ಅಷ್ಟು ಪ್ರಭಾವ ಬೀರಿದ್ದಾರೆ.
100% ಸರ್. ಅಂಥ ಒಳ್ಳೆಯ ವ್ಯಕ್ತಿ ಸಿಗಲ್ಲ ಸರ್. ಸುಮಾರು ಅದೇ ಅವ್ರು ತುಂಬ ದೊಡ್ಡವರು ಸರ್. ಯಾವ ಥರ ಅಂದರೆ, ಕಷ್ಟಪಟ್ಟು ಅವರು ಎಲ್ಲ ಫ್ಯಾಮ್ಲಿಯವರೆಲ್ಲ ಸೇರಿ ಸುಮಾರು ಆಸ್ತಿ ಅಂತಸ್ತು ಅದು ಇದು ಜಾಸ್ತಿ ಇದ್ರೂ ಅವರು ಜನರ ಮಧ್ಯೆ ಸಣ್ಣ ಮಗು ಥರ ಇರ್ತಾರೆ ಸರ್. ಎಷ್ಟು ಒಳ್ಳೆ ವ್ಯಕ್ತಿ ಅಂದರೆ ಅಂಥ ಒಳ್ಳೆ ವ್ಯಕ್ತಿ ಸಿಗಲ್ಲ. ತುಂಬ ನೋವಾಯ್ತು ಸರ್, ಅವಾಗಲೂ ತುಂಬ ನೋವಾಯಿತು. ಸೀನಣ್ಣವ್ರಿಗೆ 2 ಬಾರಿ ಇದೇ ಥರ ಎಲೆಕ್ಷನಲ್ಲಿ ಅನುಕೂಲ ಆಯಿತು. ಎಲ್ಲ ಒಂದು ಕಡೆ ಅವಕಾಶ ಕೊಡಬೇಕಾಗಿತ್ತು. ಬಟ್ ಆ ವಿಚಾರದಲ್ಲಿ ಸೀನಣ್ಣ ಅವರು ಅಷ್ಟೇ ತುಂಬ ನೋವು ತಿಂದರು. ನನ್ನ ವಿಚಾರದಲ್ಲಿ ನನಗಂತೂ ಯಾರೂ ಸಹಾಯ ಮಾಡಬೇಕು, ಸಂದೇಶ್ಗೆ ಏನಾದರೂ ಅನುಕೂಲ ಮಾಡಬೇಕು ಅಂದರೆ ನಮ್ಮ ಜನ ಅವ್ರ ಕೈಯಿಂದ ಆಗಿರೋಂಥ ಸಹಾಯ ನನಗೆ ಮಾಡ್ತಾನೆ ಇರ್ತಾರೆ ಯಾವಾಗಲೂ. ಬಟ್ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಬರ್ಬೇಕು ಸಂದೇಶನ ಅಂತೇಳ್ಬಿಟ್ಟು ಯೋಚನೆ ಮಾಡಿದಂಥ ವ್ಯಕ್ತಿ ಸೀನಣ್ಣ ಸರ್.
ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗ್ಬೋದಾ?
100% ಸರ್. ಚುನಾವಣೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕಾಗಲ್ಲ. ಅವ್ರ ಒಳ್ಳೆಯ ಗುಣ ಅವ್ರನ್ನ ಕಾಪಾಡೇ ಕಾಪಾಡುತ್ತೆ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕೇ ಸಿಗುತ್ತೆ ಸರ್.
ನಿಮ್ಮ ಜೀವನದಲ್ಲಿ ಯಾವ ವಯಸ್ಸಿನಲ್ಲಿ ಅಂಬೇಡ್ಕರ್ ಅವರು ಅಷ್ಟು ಪರಿಣಾಮ ಬೀರಿದ್ರು ನಿಮಗೆ?
SLCಯಲ್ಲಿ ಸರ್.
ಅದು ಒಂದು ಘಟನೆ ಯಾವ್ದಾದ್ರು ಇದ್ರೆ ನೆನ್ಸ್ಕೊಬೋದಾ?
SLCಯಲ್ಲೇ ನಾನು ಹೋರಾಟಗಳು ಬಂದಿದ್ದು. ಅದೇ ಒಂದು ಏಜಲ್ಲಿ ಸಂಘಟನೆಗಳಿಗೆ ಬಂದಿದ್ದು. ಮೊದಲಿಗೆ ನಾನು ದಲಿತ ಪ್ರಜಾಸೇನೆ DPS ಅಲ್ಲಿ ಕೆಲಸ ಮಾಡಿದ್ದು ಸರ್, 6 ವರ್ಷ ಯೂತ್ ಪ್ರೆಸಿಡೆಂಟಾಗಿ ಇದು ಮಾಡಿದ್ದು.
ಸಂಘಟನೆಗಳಲ್ಲಿ ನಿಮ್ಗೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು ಅಂತ?
ಸಂಘಟನೆಗಳೆಲ್ಲ DPS Munirajanna.
ಇವತ್ತು ಇದುವರೆಗೂ ನಿಮ್ಮ ಸಂಘಟನೆ ಎಷ್ಟು ಕೆಲಸ ಮಾಡಿದೆ, ಅದ್ರ ಬಗ್ಗೆ ಒಂದು ಕಿರುಪರಿಚಯ ಹೇಳ್ಬೋದಾ ನೀವು?
ಸರ್, 310 ಹೋರಾಟಗಳು ಮಾಡಿರೋಂಥದ್ದು. 310ರಲ್ಲಿ 310 ವಿನ್ ಆಗಿದ್ದೀವಿ, ಯಾವುದೂ ಸೋತಿಲ್ಲ. 151 ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ ಮಾಡಿಸಿದ್ದೀವಿ. 151 ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ ಮಾಡಿಸ್ತೀವಿ ಅಂದರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿಸ್ಕೊಳ್ಳೋವಾಗ ಪ್ರೇಮಿಗಳಿಗೆ ಒಬ್ರನ್ನೊಬ್ರು ನೀವು ಇಷ್ಟಪಟ್ರಿ ಅಂತ ನಾವು ಹೇಳಲ್ಲ ಸರ್. ನಾವು ಬಿಟ್ಟರೆ ಎಲ್ಲ ಹೋಗಿ ಬೇರೆ ಕಡೆ ಹೋಗಿ ಸತ್ತೋಗ್ಬಿಡ್ತಾರೆ. ಅಂಥವ್ರಿಗೆ ಜಾತಿ ಅಡ್ಡ ಆಗಿರೋಂಥ ಸಮಯದಲ್ಲಿ ನಾವು ಅವ್ರಿಗೆ ಸಪೋರ್ಟ್ ಮಾಡಿ ಎಲ್ಲ ಒಂದು ಕಡೆ ಅವ್ರಿಗೊಂದು ವಿವಾಹ ಮಾಡಿಸಿ ಆ 151 ಜೋಡಿಗಳು ಚೆನ್ನಾಗಿದ್ದಾರೆ ಸರ್.
ಅಷ್ಟು ಜನ ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ಹೋಗಿ ಒಂದ್ಸರಿ ಯೋಗಕ್ಷೇಮ ವಿಚಾರಣೆ ಮಾಡಿದ್ದೀರ?
ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಜೊತೆ ಬರ್ತಾರೆ ಪ್ರತಿಯೊಬ್ಬರು, ಅವ್ರ ಮಕ್ಕಳ ಜೊತೆ, ಎರಡೂ ಫ್ಯಾಮಿಲಿಗಳು ಒಂದಾಗಿ ಚೆನ್ನಾಗಿದ್ದಾರೆ ಸರ್.
ಓಕೆ, ಕೊನೆಯದಾಗಿ ನಮ್ಮ ಲೋಕಸಭಾ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ಕೋಲಾರ ಕ್ಷೇತ್ರದ ಅಭ್ಯರ್ಥಿ, ಕೋಲಾರಲ್ಲಿ ಇರೋಂಥ ಸ್ಥಳೀಯ ಅಭ್ಯರ್ಥಿ. ನಾನು ಇಲ್ಲಿ ತನಕ ಕಷ್ಟಪಟ್ಕೊಂಡು ಬಂದಿದ್ದೀನಿ. ಇವಾಗ ನಾನು ನಮ್ಮ ಲೋಕಸಭಾ ಕ್ಷೇತ್ರದ ಜನತೆಗೆ ನಾನು ಹೇಳೋ ಅಂಥದ್ದೇನೆಂದರೆ, ಇಲ್ಲಿ ತನಕ ಯಾವುದೇ ಕಾರಣಕ್ಕೂ ನಮ್ಗೆ ಇಂಥದ್ದು ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಂಡಿಲ್ಲ. ಮೊದಲನೇದಾಗಿ ನಾನು ನಮ್ಮ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇರೋಂಥದ್ದೇನೆಂದರೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಅಭ್ಯರ್ಥಿ ಆಗಬೇಕು, ಕಾಂಗ್ರೆಸ್ಸಿಂದ ನನಗೆ ಟಿಕೆಟ್ ಸಿಗಬೇಕು, ಇದಕ್ಕೆ ನಮ್ಮ ಜನ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ. ನಾನು ನಮ್ಮ ಜನರನ್ನ ಇಲ್ಲಿ ತನಕ ಸುಮಾರು 310 ಹೋರಾಟಗಳು ಮಾಡಿದ್ದೀನಿ. ಸುಮಾರು ಹೆಣ್ಣುಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ. ಸುಮಾರು ಸಮಾಜ ಸೇವೆ ಕೆಲಸಗಳು ಮಾಡಿದ್ದೀನಿ. ಈ ಕ್ಷೇತ್ರದಲ್ಲಿ ನಾನು ಹೊಸ್ದಾಗಿ ಮಾಡಬೇಕಾಗಿರೋಂಥದ್ದೇನಿಲ್ಲ, ಕೆಲಸ ಮಾಡಿದ್ದೀನಿ. ಮತ್ತು ಎಲ್ಲ ಹಳ್ಳಿಗಳಲ್ಲಿನೂ ನಾನು ಗುರ್ಸ್ಕೊಂಡಿದ್ದೀನಿ. ಪ್ರತಿಯೊಂದು ಕಡೆಯೂ ನನ್ನನ್ನು ಗುರ್ಸೋ ಅಂಥ ಜನ ಇದ್ದಾರೆ. ನಾನು ನಮ್ಮ ಜನರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇರೋವಂಥದ್ದೇನೆಂದರೆ, ನಾನು ಮಾಡಿರೋಂಥ ಕೆಲಸನ ದಯವಿಟ್ಟು ಕಾಂಗ್ರೆಸ್ ಹೈಕಮಾಂಡ್ ಆದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಹಾಗೂ ರಾಹುಲ್ ಗಾಂಧಿ ಸಾಹೇಬ್ರಿಗೆ ತಲುಪಿಸಿ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಕೊಡೋದಕ್ಕೆ ಅವಕಾಶ ಮಾಡಿಸ್ಕೊಡ್ಬೇಕು. ನಮ್ಮ ಜನ ಅಂದ್ಕೊಂಡ್ರೆ ಸಾಧ್ಯವಾಗದಿರೋ ಇರೋಂಥ ಕೆಲಸನೇ ಇಲ್ಲ, ಪ್ರತಿಯೊಂದು ಸಾಧ್ಯವಾಗುತ್ತೆ. ನನಗೆ ಈ ಬಾರಿ ಕಾಂಗ್ರೆಸ್ಸಿಂದನೇ ಟಿಕೆಟ್ ಬೇಕು, ಅದಕ್ಕೆ ನನ್ನ ಜನ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ ಸರ್.